ಹಾಯ್ ಗೆಳೆಯರೇ, ನಾನು ಶ್ರೀಕಾಂತ್. ನನ್ನ ಜೀವನದಲ್ಲಿ ನಡೆದ ಒಂದು ಸುಂದರ ಕ್ಷಣವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಬನ್ನಿ ಕತೆಗೆ ಹೋಗೋಣ. ಬಿಸಿಲು ನೆತ್ತಿಗೇರಿತ್ತು. ಏಪ್ರಿಲ್ ತಿಂಗಳ ಬೇಗೆ ಬೆಂಗಳೂರಿನ ಹಳೆಯ ಪೇಟೆಯ ಕಿರಿದಾದ ಬೀದಿಗಳಲ್ಲಿ ಸುಳಿದಾಡುತ್ತಿತ್ತು. ಶ್ರೀಕಾಂತ್ ಹಣೆಗೆ ಅಂಟಿಕೊಂಡಿದ್ದ ಬೆವರನ್ನು ಸವರಿಕೊಳ್ಳುತ್ತಾ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಬಾಡಿಗೆಗೆ ಖಾಲಿ ಇದೆ ಎಂದು ವಿಚಾರಿಸುತ್ತಾ ಸಾಗುತ್ತಿದ್ದ. ತಿಂಗಳುಗಟ್ಟಲೆಯಿಂದ ಬೆಂಗಳೂರಿನಲ್ಲಿ ಒಂದು ಸೂರು ಹುಡುಕುವ ಪ್ರಯತ್ನ ಅವನನ್ನು ಸುಸ್ತಾಗಿಸಿತ್ತು. ಊರಿಂದ ಬಂದವನಿಗೆ ಇಲ್ಲಿ ಯಾರೂ ಪರಿಚಿತರಿರಲಿಲ್ಲ. ಜಾಹೀರಾತುಗಳನ್ನು ನಂಬಿ ಬಂದವನಿಗೆಲ್ಲ ಮೋಸವೇ ಕಾದಿತ್ತು. ಕೊನೆಗೆ ಹತಾಶೆಯಿಂದ ಅವನು ಹಳೆಯ ಪೇಟೆಯತ್ತ ಬಂದಿದ್ದ. ಇಲ್ಲಿನ ಮನೆಗಳು ಹಳೆಯದಾದರೂ ಬಾಡಿಗೆ ಸ್ವಲ್ಪ ಕೈಗೆಟುಕುವ ದರದಲ್ಲಿ ಸಿಗಬಹುದೆಂಬ ನಿರೀಕ್ಷೆ ಅವನ. ಅವನು ನಡೆಯುತ್ತಾ ಒಂದು ಹಳೆಯ ಮನೆಯ ಮುಂದೆ ನಿಂತ. ಮನೆಯ ಬಾಗಿಲು ಸಣ್ಣಗೆ ತೆರೆದಿತ್ತು. ಒಳಗಿನಿಂದ ಯಾರೋ ಅಡುಗೆ ಮಾಡುತ್ತಿರುವ ವಾಸನೆ ಬರುತ್ತಿತ್ತು. ಅವನು ಅನುಮಾನದಿಂದ ಬಾಗಿಲನ್ನು ತಟ್ಟಿದ. ಯಾರೂ ಉತ್ತರಿಸಲಿಲ್ಲ. ಮತ್ತೊಮ್ಮೆ ಜೋರಾಗಿ ತಟ್ಟಿದ. ಯಾರು ಅದು? ಒಳಗಿನಿಂದ ಒಂದು ಸ್ತ್ರೀ ಧ್ವನಿ ಕೇಳಿಸಿತು. ಕ್ಷಮಿಸಿ, ಇಲ್ಲಿ ಬಾಡಿಗೆಗೆ ಮನೆ ಖಾಲಿ ಇದೆ ಎಂದು ವಿಚಾರಿಸೋಣ ಅಂತ ಬಂದೆ, ಶ್ರೀಕಾಂತ್ ಹೇಳಿದ. ಅವನ ಧ್ವನಿಯಲ್ಲಿ ದಣಿವು ಎದ್ದು ಕಾಣುತ್ತಿತ್ತು. ಒಂದು ನಿಮಿಷ, ಆ ಧ್ವನಿ ಬಂದಿತು. ಕ್ಷಣದಲ್ಲಿ ಬಾಗಿಲು ತೆರೆಯಿತು. ಎದುರಿಗೆ ಸುಮಾರು ಇಪ್ಪತ್ತರ ಆಸುಪಾಸಿನಲ್ಲಿದ್ದ ಹುಡುಗಿಯೊಬ್ಬಳು ನಿಂತಿದ್ದಳು. ಅವಳು ಬಿಳಿ ಚುಡಿದಾರ್ ಧರಿಸಿದ್ದಳು. ಅವಳ ಮುಖದಲ್ಲಿ ಸಹಜವಾದ ಕಾಂತಿ ಇತ್ತು. ಕಣ್ಣುಗಳು ದೊಡ್ಡದಾಗಿದ್ದು ಏನನ್ನೂ ನಿರೀಕ್ಷಿಸುತ್ತಿರುವಂತೆ ಕಾಣುತ್ತಿದ್ದವು. ಹೇಳಿ, ಅವಳು ಕೇಳಿದಳು. ನಾನು ಊರಿಂದ ಬಂದಿದ್ದೇನೆ. ಇಲ್ಲಿ ಬಾಡಿಗೆಗೆ ಮನೆ ಸಿಗುತ್ತದೆಯೇ ಎಂದು ವಿಚಾರಿಸೋಣ ಅಂತ ಬಂದೆ, ಶ್ರೀಕಾಂತ್ ತನ್ನ ಕತೆಯನ್ನು ಹೇಳಿದ. ಅವಳು ಅವನನ್ನು ಪೂರ್ತಿಯಾಗಿ ನೋಡಿದಳು. ಅವನ ಮುಖದಲ್ಲಿನ ಆತಂಕ ಮತ್ತು ದಣಿವರಿತ ನೋಟ ಅವಳಿಗೆ ಅರ್ಥವಾಯಿತು. ನಮ್ಮ ಮನೆಯ ಮೇಲ್ಚಾವಣಿಯಲ್ಲಿ ಒಂದು ಕೊಠಡಿ ಇದೆ. ಅದು ಖಾಲಿ ಇದೆ. ಆದರೆ ಅದು ನಿಮಗೆ ಸರಿಹೊಂದುತ್ತದೋ ಇಲ್ಲವೋ ನನಗೆ ಗೊತ್ತಿಲ್ಲ, ಅವಳು ಹೇಳಿದಳು. ನನಗೆ ಬೇರೆ ದಾರಿಯಿಲ್ಲ, ದಯವಿಟ್ಟು ತೋರಿಸಿ, ಶ್ರೀಕಾಂತ್ ಬೇಡಿಕೊಂಡ. ಅವಳು ಅವನನ್ನು ಒಳಗೆ ಕರೆದಳು. ಮನೆಯ ಒಳಗೆ ಹಳೆಯ ಕಾಲದ ವಾತಾವರಣವಿತ್ತು. ಗೋಡೆಗಳು ಮಸುಕಾಗಿದ್ದವು, ಆದರೆ ಸ್ವಚ್ಛವಾಗಿ ಇಡಲಾಗಿತ್ತು. ಅವರು ಮೆಟ್ಟಿಲುಗಳನ್ನು ಹತ್ತಿ ಮೇಲ್ಚಾವಣಿಗೆ ಹೋದರು. ಮೇಲ್ಚಾವಣಿಯಲ್ಲಿ ಒಂದು ಸಣ್ಣ ಕೊಠಡಿ ಇತ್ತು. ಕೊಠಡಿಯು ಚಿಕ್ಕದಾದರೂ ಗಾಳಿ ಮತ್ತು ಬೆಳಕು ಚೆನ್ನಾಗಿತ್ತು. ಒಂದು ಮಂಚ, ಒಂದು ಟೇಬಲ್ ಮತ್ತು ಒಂದು ಕುರ್ಚಿ ಇತ್ತು. ಶ್ರೀಕಾಂತ್ ಕೊಠಡಿಯನ್ನು ನೋಡಿದ. ಅವನಿಗೆ ಅದು ಸರಿಹೊಂದುವಂತೆ ಕಂಡಿತು. ಇದು ನನಗೆ ಸರಿಹೊಂದುತ್ತದೆ. ಬಾಡಿಗೆ ಎಷ್ಟು? ಅವನು ಕೇಳಿದ.
ಬಾಡಿಗೆ ಬಗ್ಗೆ ಆಮೇಲೆ ಮಾತನಾಡೋಣ. ಮೊದಲು ನೀವು ಚಾಯ್ ಕುಡಿಯಿರಿ. ನೀವು ತುಂಬಾ ದಣಿದಿದ್ದೀರಿ ಎಂದು ಕಾಣುತ್ತದೆ, ಅವಳು ಹೇಳಿದಳು. ಶ್ರೀಕಾಂತ್ ಏನನ್ನೂ ಹೇಳದೆ ಅವಳನ್ನು ಹಿಂಬಾಲಿಸಿದ. ಅವಳು ಕೆಳಗೆ ಹೋಗಿ ಚಾಯ್ ತಂದಳು. ಒಂದು ಲೋಟದಲ್ಲಿ ಚಾಯ್ ತಂದು ಅವನಿಗೆ ನೀಡಿದಳು. ಕುಡಿಯಿರಿ, ಬಿಸಿ ಇದೆ, ಅವಳು ಹೇಳಿದಳು. ಶ್ರೀಕಾಂತ್ ಚಾಯ್ ಲೋಟವನ್ನು ತೆಗೆದುಕೊಂಡ. ಅವನಿಗೆ ತುಂಬಾ ಹಸಿವಾಗಿತ್ತು. ಒಂದು ದಿನದಿಂದ ಸರಿಯಾಗಿ ಊಟ ಮಾಡಿರಲಿಲ್ಲ. ಅವನು ಚಾಯ್ ಕುಡಿಯಲು ಪ್ರಾರಂಭಿಸಿದ. ಚಾಯ್ ತುಂಬಾ ರುಚಿಯಾಗಿತ್ತು. ಅವಳು ಅವನನ್ನು ನೋಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಕುತೂಹಲವಿತ್ತು. ನಿಮ್ಮ ಹೆಸರೇನು? ಅವಳು ಕೇಳಿದಳು. ನನ್ನ ಹೆಸರು ಶ್ರೀಕಾಂತ್, ಅವನು ಹೇಳಿದ. ನನ್ನ ಹೆಸರು ಅನುಷಾ, ಅವಳು ನಕ್ಕಳು. ಅವಳು ಒಂದು ಕ್ಷಣ ಮೌನವಾಗಿ ಅವನನ್ನೇ ನೋಡುತ್ತಿದ್ದಳು. ನಂತರ, ಚಾಯ್ ಬಿಸಿ ಇದೆ, ಕುಡಿಯೋಣವೇ ಎಂದು ಕೇಳಿದಳು. ಅವನು ಉತ್ತರಿಸುವ ಮುನ್ನವೇ ಅವಳು ತನ್ನ ತುಟಿ ಹತ್ತಿರ ಲೋಟವನ್ನು ತಂದು ಚಾಯ್ ಹಂಚಿಕೊಂಡಳು. ಇಬ್ಬರೂ ಒಂದೇ ಲೋಟದಲ್ಲಿ ಚಾಯ್ ಕುಡಿದರು. ತುಟಿಗಳ ಸ್ಪರ್ಶವಾದಾಗ ಶ್ರೀಕಾಂತ್ ನಡುಗಿದ. ಅವನ ಕಣ್ಣುಗಳು ಮಂಜಾದವು. ಅವನ ಎದೆ ಬಡಿತ ಹೆಚ್ಚಾಯಿತು. ಅನುಷಾ ಅವನ ಕಡೆ ನಿರೀಕ್ಷೆಯಿಂದ ನೋಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ನಾಚಿಕೆ ಮತ್ತು ಕುತೂಹಲ ಎರಡೂ ಇತ್ತು. ಆ ಕ್ಷಣದಲ್ಲಿ ಶ್ರೀಕಾಂತ್ ತನ್ನೆಲ್ಲಾ ದುಃಖಗಳನ್ನು ಮರೆತ. ಅನುಷಾಳ ಕಣ್ಣುಗಳಲ್ಲಿ ಒಂದು ಹೊಸ ಭರವಸೆ ಮೂಡಿತು. ದಿನಗಳು ಉರುಳಿದವು. ಶ್ರೀಕಾಂತ್ ಅನುಷಾಳ ಮನೆಯ ಮೇಲ್ಚಾವಣಿಯ ಕೋಣೆಯಲ್ಲಿ ವಾಸಿಸಲು ಪ್ರಾರಂಭಿಸಿದ. ಅನುಷಾ ಅವನಿಗೆ ಊಟ ಮತ್ತು ವಸತಿ ಎರಡನ್ನೂ ಒದಗಿಸಿದಳು. ಅವರಿಬ್ಬರೂ ದಿನವೂ ಮಾತನಾಡುತ್ತಿದ್ದರು. ಅನುಷಾ ತನ್ನ ಕಷ್ಟಸುಖಗಳನ್ನು ಅವನೊಂದಿಗೆ ಹಂಚಿಕೊಳ್ಳುತ್ತಿದ್ದಳು ಮತ್ತು ಶ್ರೀಕಾಂತ್ ತನ್ನ ಕನಸುಗಳನ್ನು ಅವಳಿಗೆ ಹೇಳುತ್ತಿದ್ದ. ಒಂದು ಸಂಜೆ ಶ್ರೀಕಾಂತ್ ಬೆವರಿನಲ್ಲಿ ನೆನೆದು ಅನುಷಾಳ ಮನೆಯ ಹೊರಗಡೆಯಿದ್ದ ಹಾಸಿಗೆ ಮೇಲೆ ಕುಳಿತಿದ್ದ. ಅವನು ತನ್ನ ಕೆಲಸ ಮುಗಿಸಿ ಬಂದಿದ್ದ. ಬೆಂಗಳೂರಿನಲ್ಲಿ ಕೆಲಸ ಹುಡುಕುವುದು ಸುಲಭವಾಗಿರಲಿಲ್ಲ. ಸಿಕ್ಕ ಕೆಲಸದಲ್ಲಿ ದುಡಿಯುವುದು ಅನಿವಾರ್ಯವಾಗಿತ್ತು. ಅನುಷಾ ಬಟ್ಟೆ ಒಗೆಯುತ್ತ ಬಂದಳು. ಅವಳು ತೇವವಾದ ಉಡುಪುಗಳನ್ನು ಧರಿಸಿದ್ದಳು. ಅವಳ ಕೂದಲು ಹಣೆಯ ಮೇಲೆ ಬಿದ್ದು ಅವಳ ಕಣ್ಣುಗಳನ್ನು ಮುಚ್ಚುವಷ್ಟು ಹತ್ತಿರವಿತ್ತು. ಅವಳು ಶ್ರೀಕಾಂತ್ ಹತ್ತಿರ ಕುಳಿತು ಬಟ್ಟೆಗಳನ್ನು ಒಣಗಿಸಲು ಪ್ರಾರಂಭಿಸಿದಳು. ಒಣಗಿಸುವ ನೆಪದಲ್ಲಿ ಅವಳು ಅವನ ಬೆನ್ನನ್ನು ಮುಟ್ಟಿದಳು. ತಿಂಡಿಗೆ ಬನ್ನಿ, ಅಲ್ಲಿವರೆಗೆ ತಂಪಾಗಿ ತಾನೇ, ಅವಳು ಕೇಳಿದಳು. ಅವಳ ಧ್ವನಿಯಲ್ಲಿ ಕಾಳಜಿ ಎದ್ದು ಕಾಣುತ್ತಿತ್ತು. ಶ್ರೀಕಾಂತ್ ನಗುತ್ತಾ ತಲೆಯಾಡಿಸಿದ. ಅವನು ಅನುಷಾಳ ಕಾಳಜಿಗೆ ಮನಸೋತಿದ್ದ. ಹಠಾತ್ ಅವಳ ಬೆರಳುಗಳು ಅವನ ಕೈ ಹಿಡಿದುಕೊಂಡವು. ಆ ಸ್ಪರ್ಶದಲ್ಲಿ ಒಂದು ಸೂಕ್ಷ್ಮ ಕಂಪನವಿತ್ತು. ಶ್ರೀಕಾಂತ್ ಆಶ್ಚರ್ಯದಿಂದ ಅವಳನ್ನು ನೋಡಿದ. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಪ್ರೀತಿ ಕಾಣುತ್ತಿತ್ತು. ಅನುಷಾ ತಕ್ಷಣ ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡಳು. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಕ್ಷಮಿಸಿ, ಅವಳು ಮೆಲ್ಲಗೆ ಹೇಳಿದಳು. ಪರವಾಗಿಲ್ಲ, ಶ್ರೀಕಾಂತ್ ನಗುತ್ತಾ ಹೇಳಿದ.
ಅವಳು ಎದ್ದು ಅಡುಗೆ ಮನೆಗೆ ಹೋದಳು. ಶ್ರೀಕಾಂತ್ ಅಲ್ಲೇ ಕುಳಿತು ಅವಳನ್ನೇ ನೋಡುತ್ತಿದ್ದ. ಅವನಿಗೆ ಅನುಷಾ ಮೇಲೆ ಏನೋ ಒಂದು ರೀತಿಯ ಪ್ರೀತಿ ಹುಟ್ಟಿಕೊಂಡಿತ್ತು. ರಾತ್ರಿ ಲೈಟ್ ಹೋಯಿತು. ಮನೆಯೆಲ್ಲಾ ಕತ್ತಲೆಯಿಂದ ಆವೃತವಾಗಿತ್ತು. ಅನುಷಾ ಕ್ಯಾಂಡಲ್ ಹಚ್ಚಿ ತಂದಳು. ಕ್ಯಾಂಡಲ್ ಬೆಳಕಿನಲ್ಲಿ ಅವಳ ಮುಖವು ಇನ್ನಷ್ಟು ಸುಂದರವಾಗಿ ಕಾಣುತ್ತಿತ್ತು. ಅವಳು ಬಟ್ಟೆ ಬದಲಾಯಿಸಲು ಹೋದಳು. ಶ್ರೀಕಾಂತ್ ಅಲ್ಲೇ ಕುಳಿತಿದ್ದ. ಆಕಸ್ಮಿಕವಾಗಿ ಅವನ ಕಣ್ಣು ಅನುಷಾಳ ಬೆನ್ನ ಮೇಲೆ ಬಿತ್ತು. ಅವಳು ಬ್ಲೌಸ್ ಹಾಕಿಕೊಳ್ಳುತ್ತಿದ್ದಳು. ಪಿನ್ನಿಗೆ ಸಿಲುಕಿದ್ದ ಬ್ಲೌಸ್ ಅನ್ನು ಸರಿಪಡಿಸಲು ಅವಳು ತಿರುಗಿದಾಗ ಶ್ರೀಕಾಂತ್ ನಿಶ್ಶಬ್ದನಾದ. ಅವಳ ದೇಹದ ಮೇಲೆ ಅವನ ಕಣ್ಣುಗಳು ಜಾರಿದವು. ಅವನಿಗೆ ತನ್ನ ಕಣ್ಣುಗಳನ್ನು ಬೇರೆ ಕಡೆಗೆ ತಿರುಗಿಸಲು ಸಾಧ್ಯವಾಗಲಿಲ್ಲ. ಅನುಷಾ ಅವನ ನೋಟವನ್ನು ಗಮನಿಸಿದಳು. ಅವಳು ಹಿಮ್ಮೆಟ್ಟಿ ಮಂಕಾಗಿ ಹೇಳಿದಳು, ಇಷ್ಟು ವರ್ಷ ಎಂಥ ನೋಟವನ್ನು ಮರೆತುಬಿಟ್ಟೆ. ನೀನು ನನ್ನೊಳಗೆ ಚಿಗುರಿದ ಇಚ್ಛೆ. ಶ್ರೀಕಾಂತ್ ಏನು ಹೇಳಬೇಕೆಂದು ತೋಚದೆ ತಬ್ಬಿಬ್ಬಾದ. ಆ ರಾತ್ರಿ ಶ್ರೀಕಾಂತ್ ನಿದ್ದೆ ಮಾಡಲು ಸಾಧ್ಯವಾಗಲಿಲ್ಲ. ಅನುಷಾಳ ಮಾತುಗಳು ಅವನ ತಲೆಯಲ್ಲಿ ಸುತ್ತುತ್ತಿದ್ದವು. ಅವಳ ಮೇಲಿನ ಪ್ರೀತಿ ಅವನನ್ನು ಕಾಡುತ್ತಿತ್ತು. ಮಳೆಗಾಲ ಪ್ರಾರಂಭವಾಗಿತ್ತು. ಬೆಂಗಳೂರಿನ ವಾತಾವರಣವು ತಂಪಾಗಿತ್ತು. ಮಳೆ ನಿಲ್ಲದೆ ಸುರಿಯುತ್ತಿತ್ತು. ಒಂದು ಮಳೆಯ ರಾತ್ರಿ ಶ್ರೀಕಾಂತ್ ಮತ್ತು ಅನುಷಾ ಒಟ್ಟಿಗೆ ಕುಳಿತಿದ್ದರು. ಮನೆಯಲ್ಲಿ ಬೇರೆ ಯಾರೂ ಇರಲಿಲ್ಲ. ತೇವ, ಮಬ್ಬು, ಮಳೆಯ ಶಬ್ದ, ಆ ವಾತಾವರಣವು ಪ್ರೇಮಕ್ಕೆ ಹೇಳಿ ಮಾಡಿಸಿದಂತಿತ್ತು. ಅನುಷಾ ಎದ್ದು ಶ್ರೀಕಾಂತ್ ಬಳಿ ಬಂದಳು. ಅವಳು ತನ್ನ ತಲೆಯನ್ನು ಅವನ ಹೆಗಲ ಮೇಲೆ ಇಟ್ಟಳು. ಶ್ರೀಕಾಂತ್ ತನ್ನ ಕೈಯನ್ನು ಅವಳ ಬೆನ್ನಿನ ಮೇಲೆ ಹಾಕಿದ. ಅವಳು ಏನನ್ನೂ ಹೇಳದೆ ಅವನಿಗೆ ತಬ್ಬಿಕೊಂಡಳು. ಅವನ ಕೈ ಅವಳ ಬೆನ್ನು ತಲೆಯ ಕಡೆ ಜಾರುತ್ತದೆ. ಅವಳು ನಿಗದಿಯ ನಗೆಯೊಂದಿಗೆ ಹೇಳುತ್ತಾಳೆ, ಈ ರಾತ್ರಿಯಲ್ಲಿ ನನಗೆ ನೀನು ಬೇಕು, ಒಂಟಿತನವನ್ನು ಸವಿಯುವ ನಿಜವಾದ ತಂಗಾಳಿ ಆಗಿಯೆ. ಶ್ರೀಕಾಂತ್ ಅವಳ ಮಾತಿಗೆ ಉತ್ತರಿಸಲಿಲ್ಲ. ಅವನು ಅವಳ ತಲೆಯ ಮೇಲೆ ಮುತ್ತಿಟ್ಟನು. ಆ ಕ್ಷಣದಲ್ಲಿ ಅವರಿಬ್ಬರೂ ಎಲ್ಲವನ್ನೂ ಮರೆತರು. ಆದರೆ ಅವರ ನಡುವಿನ ಭಾವನೆಗಳು ಗಾಢವಾಗುತ್ತಿದ್ದವು ಮತ್ತು ಆ ರಾತ್ರಿ ಅವರ ಜೀವನದಲ್ಲಿ ಒಂದು ಮಹತ್ವದ ತಿರುವು ನೀಡಿತು ಎಂದು ಹೇಳಬಹುದು. ಅವಳ ಬೆರಳು ಅವನ ತುಟಿಗೆ ನಿಧಾನವಾಗಿ ಸ್ಪರ್ಶಿಸುತ್ತದೆ. ತೀರ ಚೆನ್ನಾಗಿ ಹಾಸುಹೊಕ್ಕಾದ ಹಾಸಿಗೆಯ ಮೇಲೆ ಬಿಳಿ ಸೀರೆ ಹರಡಿದೆ. ಅವನ ಸ್ಪರ್ಶ ಅವಳ ತೀವ್ರ ಭಾವನೆಗಳನ್ನು ಅರಿತಂತೆ ಅನಿಸುತ್ತದೆ. ಸಡಿಲ ಬ್ಲೌಸ್ ಜಾರಿ ಹೋಗುವಾಗ ಅವಳು ನಗು ಒಲಿಸಿ ಉಸಿರನ್ನು ತಡೆಯುವ ಪ್ರಯತ್ನ ಮಾಡುತ್ತಾಳೆ. ತುಟಿಯ ನಜೂಕಾದ ಸ್ಪರ್ಶ, ಬೆನ್ನು ಮೇಲೆ ಹಾದು ಹೋಗುವ ಸಡಿಲ ಚುಂಬನೆ, ಅವಳ ತುಂಟ ನಗು, ಆಕಸ್ಮಿಕವಾದ ನಗು ಕಿರುಚು, ಈ ಭಾವನೆಗಳ ತೀವ್ರತೆಯಲ್ಲಿ ನಾನು ನಾನಲ್ಲದ ರೂಪಕ್ಕೆ ಬದಲಾದೆ. ಮುಂಜಾನೆ ಎದ್ದಾಗ ಅನುಷಾ ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಳು. ಶ್ರೀಕಾಂತ್ ಅವಳನ್ನು ಸಮಾಧಾನಪಡಿಸಿದ. ನಾವಿಬ್ಬರೂ ತಪ್ಪು ಮಾಡಿಲ್ಲ, ನಮ್ಮಿಬ್ಬರ ನಡುವೆ ಪ್ರೀತಿಯಿದೆ. ಆ ಪ್ರೀತಿಯೇ ನಮ್ಮನ್ನು ಒಂದು ಮಾಡಿದೆ, ಅವನು ಹೇಳಿದ.
ಅನುಷಾ ಅವನ ಮಾತನ್ನು ಕೇಳಿ ಸಮಾಧಾನಗೊಂಡಳು. ಅವಳು ಶ್ರೀಕಾಂತ್ನನ್ನು ತಬ್ಬಿಕೊಂಡಳು. ಅಂದಿನಿಂದ ಅವರ ಪ್ರೀತಿ ಮತ್ತಷ್ಟು ಹೆಚ್ಚಾಯಿತು. ಅವರಿಬ್ಬರೂ ಮದುವೆಯಾಗಲು ನಿರ್ಧರಿಸಿದರು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.